ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನೀವು ಈ ವಿಡಿಯೋ ನೋಡಾಕತ್ತೀರಿ ಅಂತಂದ್ರೆ endoscopy ಯಾರ್ಯಾರು ಮಾಡಿಸ್ಕೋಬೇಕು ಅನ್ನೋ ತಿಳ್ಕೊಳಕ್ಕೆ ನೋಡತ್ತಿರ್ಬೇಕು. ಇಲ್ಲ ನಿಮ್ಗೆ ಯಾರೋ ವೈದ್ಯರಾಗಲಿ ಅಥವಾ ಯಾರೋ ಸ್ನೇಹಿತರಾಗಲಿ ನಿಮ್ಗೆ ಸಲಹೆ ಕೊಟ್ಟಿರ್ಬೇಕು, ಏ ಒಂದ್ಸರಿ endoscopy ಮಾಡಿಸ್ಕೊಂಡ್ಬಿಡಪ್ಪ. ಸಾಮಾನ್ಯವಾಗಿ endoscopy ಅಂದ ತಕ್ಷಣ ಪಿತ್ತ ಜಾಸ್ತಿ ಇದ್ದಾಗ ಮಾಡಿಸ್ಕೊಳ್ಳುವಂತಹ ಒಂದು ಪ್ರೊಸೀಜರ್ ಅಂತ ತಿಳ್ಕೊತೇವೆ. ಇದು ಕೇವಲ ಪಿತ್ತ ಅಷ್ಟೇ ಅಲ್ಲ, ಭಾಳಷ್ಟು ವಿಷಯಗಳಿಗೆ ಈ ಎಂಡೋಸ್ಕೋಪಿಯನ್ನು ಮಾಡಿಸ್ಕೋಬೇಕಾಗಿ ಬರುತ್ತೆ. ಅದು ಯಾವ್ಯಾವ ಅಂತ ಇವತ್ತು ನೋಡೋಣ. endoscopy ಬಗ್ಗೆ ಭಾಳ ಜನಕ್ಕೆ ಭಯ ಇರ್ತೈತಿ. ಟ್ಯೂಬ್ ಬಾಯಾಗಿಂದ ಹಾಕ್ತಾರ ಅಂದ ತಕ್ಷಣ ಭಯ ಪಟ್ಕೋತಾರೆ. ನೋಡಿ, ಇದು ಭಾಳ ಪೇನ್ಫುಲ್ ಪ್ರೊಸೀಜರ್ ಇತ್ತಂದ್ರೆ, ಭಾಳ ತ್ರಾಸಾಗುವಂಥ ಪ್ರೊಸೀಜರ್ ಇತ್ತಂತಂದ್ರೆ ಯಾರೋ ಪೇಷಂಟ್ನ ಅವೇಕ್ ಇಟ್ಕೊಂಡು, ಅಂದ್ರೆ ಪ್ರಜ್ಞೆ ಇಟ್ಕೊಂಡು ಮಾಡ್ತಿದ್ದಿಲ್ಲ, ಪ್ರಜ್ಞೆ ತಪ್ಪಿಸಿ ಮಾಡ್ತಿದ್ರು. ಇದನ್ನು ಪ್ರಜ್ಞೆ ಇಟ್ಕೊಂಡ ಯಾಕೆ ವೈದ್ಯರು ಮಾಡ್ತಾರ, ಪ್ರಜ್ಞೆ ತಪ್ಸಂಗಿಲ್ಲ ಪೇಷಂಟದ್ದು ಯಾಕೆ ಅಂತಂತಂದ್ರೆ ಇದು ಪೇನ್ಫುಲ್ ಇರಂಗೇ ಇಲ್ಲ, ಇದು ಭಾಳ ನೋವನ್ನು ಉಂಟು ಮಾಡುವಂತಹ ಪ್ರೊಸೀಜರ್ ಅಲ್ಲ ಅಲ್ಲ. ಗಂಟಲ್ದಾಗ ಒಂದು ಏರ್ವೇ ಮತ್ತು ಡೈಜೆಸ್ಟಿವ್ ಸಿಸ್ಟಮ್ ಅಂದ್ರೆ ಉಸಿರಾಡುವಂತಹ ನಾಳ, ಅದು ಪಕ್ಕದಲ್ಲೇ ಅನ್ನನಾಳ ಹೋಗುವಂಥ ನಾಳ ಇರುತ್ತೆ. ಅಲ್ಲಿ ಪೇಷಂಟ್ ಕೋಆಪ್ರೇಷನ್ ಬೇಕಾಗತ್ತೆ. ಅಲ್ಲಿ ಅಷ್ಟು ಪಾಸ್ ಮಾಡಿಬಿಟ್ಟು ಅಲ್ಲಿ ಅಷ್ಟು ನಮ್ಮ ಗಂಟ್ಲಿಗೆ ಸ್ಕೋಪ್ ಹತ್ತೋದು. ತದನಂತರ ಈಗ ನೋಡ್ರಿ, ಇದ್ರದ್ದು ಡಯಾಮೀಟ್ರ್, ಇದರ ಅಗ್ಲ ಹಾರ್ಡ್ಲಿ ಒಂದು ನೈನ್ ಎಮ್ ಎಮ್ ಇರತ್ತೆ. ಸಾರಿ, ಹಾಂ ನೈನ್ ಎಮ್ ಎಮ್ ಇರತ್ತೆ. ಪ್ರೊಸೀಜರ್ ಯೂಸ್ ಮಾಡುವಂಥ ಸ್ವಲ್ಪ ದಪ್ಪ ಇರ್ತಾವೆ, ಬಟ್ ಇದು ಡಯಾಗ್ನೋಸ್ಟಿಕ್ ಯೂಸ್ ಮಾಡುವಂಥವು ಸಿಕ್ಸ್ ಎಮ್ ಎಮ್ನಿಂದ ಹಿಡ್ಕೊಂಡು ಲೆವೆನ್ ಎಮ್ ಎಮ್ ಮಟ್ಟ ಇರ್ತಾವೆ. ಅನ್ನನಾಳ ಸುಮಾರು ಟ್ವೆಂಟಿ ಎಮ್ ಎಮ್ ಇರುತ್ತೆ, fifteen M M to twenty M M ಇರುತ್ತೆ. ಅಂದ್ರೆ ಅನ್ನನಾಳಕ್ಕೆ ಹತ್ತಂಗೆ ಇಲ್ಲಿದು, ಅಷ್ಟು ದೊಡ್ಡ ಟ್ಯೂಬ್ನೊಳಗೆ ಇದು ಅರ್ಧದಷ್ಟು ಟ್ಯೂಬು ಒಳಗಡೆ ಹೋಗುತ್ತೆ. ಹೊಟ್ಟೆ ಒಳಗಂತೂ ಜಠರ ಭಾಗ ಅಂತೂ ದೊಡ್ಡದೇ ಇರುತ್ತೆ, ಕರಳು ಭಾಗ ದೊಡ್ಡದೇ ಇರುತ್ತೆ. ಸೊ ಆದ್ದರಿಂದ ಇದು ಎಲ್ಲಿ ಹತ್ತಲ್ಲ, ಗಂಟಲ್ದಾಗ ಅಷ್ಟು ಬಿಟ್ರೆ ಮುಂದೆ ಎಲ್ಲಿ ಹತ್ತಲ್ಲ ಇದನ್ನು ಒಳಗಡೆ ಕಳಿಸ್ಬೋದು. ಆದ್ದರಿಂದ ಹೆದರಿಕೆನೂ ಬೇಡ. endoscopy ಮಾಡೋರ್ದು ಏನು ತೊಂದರೆ ಏನು, ಸಾವಿರಕ್ಕೆ ಎಲ್ಲೋ ಒಬ್ರಿಗೆ ತೊಂದರೆ ಆಗತ್ತೆ, ಇನ್ಸಿಡೆನ್ಸ್ ಇರೋದು ಅಷ್ಟ. ಡಯಾಗ್ನೋಸ್ಟಿಕ್ ಪ್ರೊಸೀಜರ್ ನಾವು ಇಲ್ಲೇ ಇಲ್ಲ ಅಂತ ಅನ್ಬೋದು, ಆಲ್ಮೋಸ್ಟ್ ಇಲ್ಲೇ ಅನ್ನೋಷ್ಟು ಕಮ್ಮಿ ಅದಾವೆ. ಸಾವಿರಕ್ಕೆ ಒನ್ ತೌಸಂಡಿಗೆ ಒಬ್ಬರು ಅಂದ್ರೆ ಸುಮಾರು ನೂರಕ್ಕೆ ಜೀರೋ ಪಾಯಿಂಟ್ ಒಂದರಷ್ಟು ಆಗತ್ತೆ. ಥೆರಪೆಟಿಕ್, ಅದು ಥೆರಪೆಟಿಕ್ ಪ್ರೊಸೀಜರ್ ಇನ್ಕ್ಲೂಡ್ ಮಾಡ್ಕೊಂಡ್ರೆ, ಥೆರಪಿ ಅಂದರೆ ಏನರ ಒಳಗಡೆ ಏನೋ ತೊಂದರೆ ಇದ್ದಾಗ ಅದನ್ನ ಟ್ರೀಟ್ಮೆಂಟ್ ಮಾಡೋಕ್ಕಂತ ಏನು endoscopy use ಮಾಡ್ಕೋತಾರೆ ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡ್ರೆ ಪಾಯಿಂಟ್ ತ್ರೀ ಮಟ್ಟ ಹೋಗುತ್ತೆ. ಜೀರೋ ಪಾಯಿಂಟ್ ತ್ರೀ ಕಾಂಪ್ಲಿಕೇಶನ್ ತೊಂದರೆ ಆಗುವಂಥವು ಇಲ್ಲೇ ಇಲ್ಲ ಅಂತಲ್ಲ, ಐತಿ, ಇನ್ಸಿಡೆನ್ಸ್ ಭಾಳ ಕಮ್ಮಿ ಇರುತ್ತೆ. ಇನ್ನು ಯಾವ್ಯಾವ ಕಂಡೀಷನ್ ಒಳಗೆ endoscopy ಮಾಡಿಸ್ಬೋದು? ಎಂಡೋಸ್ಕೋಪಿಯನ್ನು ನುಂಗಾಕ ಏನರ ತೊಂದರೆ ಇತ್ತಂದ್ರೆ ಡಿಸ್ಫೇಜಿಯಾ ಅಂತ ಹೇಳ್ತೇವೆ. ನುಂಗಾಕ ತೊಂದರೆ ಇದ್ದಾಗ ಅನ್ನನಾಳದೊಳಗೆ ಏನಾದ್ರು ಗ್ರೋತ್, ಕ್ಯಾನ್ಸರಸ್ ಗ್ರೋತ್ ಇರ್ಬೋದು, ಕ್ಯಾನ್ಸರ್ ಇಲ್ಲದೇ ಇರುವಂತಹ ಏನಾದ್ರು ಗ್ರೋತ್ ಇತ್ತಂದ್ರೆ ಇದನ್ನ ಎಂಡೋಸ್ಕೋಪಿನ ವೈದ್ಯರು ಹೇಳ್ತಾರೆ. ಡಿಸ್ಪೆಪ್ಸಿಯಾ ಅಂದ್ರೆ ಮೇ ಹೊಟ್ಟೆ ಮೇಲ್ ಹೊಟ್ಟೆ ಭಾಗ, ಹೊಟ್ಟೆ ಒಳಗೆ ಸ್ವಲ್ಪ ಮ್ಯಾಗಿನ ಜಠರ ಜಠರಸ್ ಹತ್ತಿರ ಏನಾದ್ರು ನೋವು ಇತ್ತಂತಂದ್ರೆ ಅವಾಗ ಅದಕ್ಕೆ ಕಾರಣ ಏನಂತ ತಿಳ್ಕೊಳಕ್ಕೆ ಎಂಡೋಸ್ಕೋಪಿಯನ್ನು ಹೇಳ್ತಾರೆ. ಅಟಿಪಿಕಲ್ ಚೆಸ್ಟ್ ಪೇನ್ ಅಂತ ಅಂದ್ರೆ ಎದೆ ನೋವು ಕಾಣಿಸ್ಕೊಳ್ತಿರತ್ತೆ, ಎಡಗಡೆ ಕಾಣಿಸ್ಕೊಳ್ಳತ್ತ, ಕೈ ಹರಿತಿರ್ತೈತಿ, ಕುದಿಗೆ ನೋಸ್ತಿರತ್ತಿ, ಆದರೆ ಹಾರ್ಟಿಂದ ಏನೂ ತೊಂದರೆ ಇಲ್ಲ ಅಂತ ಹೇಳ್ತಿರ್ತಾರೆ. ಅಂಥ ಹೊತ್ತಿನೊಳಗೂ ಸಹಿತ ಆ ತೊಂದರೆ ಅನ್ನನಾಳದ್ದು ಏನಾರ ಐತನ ಅಂತ ಹೇಳಿ ನೋಡ್ಕೊಳಕ್ಕೂ ನಾವು ಅಪ್ಪರ್ ಜಿ I ಎಂಡೋಸ್ಕೋಪಿನ ಮಾಡಿಸ್ತಾರೆ. ಯಾರಿಗಾರ ವಾಂತಿ ಕಂಟಿನ್ಯೂಸ್ ವಾಂತಿ ಆಗತೈತಿ, ಬಟ್ ಕಾರಣನ ಗೊತ್ತಾಗವಲ್ತು ಅಂತಲ್ಲಿ ಸಹಿತ, ಯಾರ್ಯಾರ ರಕ್ತ ವಾಂತಿ ಏನಾರು ಆಗಿತ್ತಂದ್ರೆ ಅದಕ್ಕೆ ಕಾರಣ ಏನಂತ ಗೊತ್ತು ಮಾಡ್ಕೊಳಕ್ಕೆ ಈ ಎಂಡೋಸ್ಕೋಪಿ ಅವಶ್ಯಕತೆ ಬೀಳತ್ತೆ. ಇನ್ನು ಏನೂ ಕಾರಣ ಇಲ್ದ ತೂಕ ಕಮ್ಮಿ ಆಗಾಕತ್ತಿತ್ತಂತಂದ್ರೆ ಯಾವ ಕಾರಣ ಗೊತ್ತಾಗವಲ್ತು, ಬಟ್ ಪೇಷಂಟ್ ತೂಕ ಕಮ್ಮಿ ಆಗತೈತಿ, ಅವಾಗ ಅಪ್ಪರ್ ಜಿ I endoscopy ಬೇಕಾಗತ್ತೆ. ಗ್ಲೂಟಮಿನ್ ಇಂಟಾಲರೆನ್ಸ್ ಅಂತ ಹೇಳ್ತೇವೆ. ಅಂದ್ರೆ ಯಾರಿಗೂ ಕೆಲವು ಜನಕ್ಕೆ ಗೋಧಿ ಕೂಳು ತಿಂದ್ರೆ, ಹಾಲು ತಿಂದ್ರೆ ಒಟ್ಟ ಒಗ್ತಿರಂಗಿಲ್ಲ, ಹಗಲೆಲ್ಲ ವಾಂತಿ ಹೋಗ ವಾಂತಿ ಆಗೋದು ಅಥವಾ ಹೊಟ್ಟೆ ಜಾಡ್ಸೋದು ಆಗ್ತಿರತ್ತೆ. ಅಂಥವ್ರಲ್ಲಿ ಸಹಿತ ಅಪ್ಪರ್ ಜಿ I endoscopy ಮಾಡಿ ಕಾರಣ ಇದೇ ಕಾರಣ ಅಂತ ಗೊತ್ತು ಮಾಡ್ಕೋವಂಥ ಅವಶ್ಯಕತೆ ಬೀಳತ್ತೆ. ಆಮೇಲೆ ಇದಲ್ದ ಅನ್ನನಾಳಕ್ಕೆ ಸಂಬಂಧಿಸಿದ ಅಲ್ದ ಮತ್ತು ಕೆಲವು ಜನಕ್ಕೆ ಹಗಲೆಲ್ಲ ಕೆಮ್ಮು ಬರ್ತಿರ್ತೈತಿ, ಕೆಲವು ಜನಕ್ಕೆ ಹಗಲೆಲ್ಲ ಚೆಸ್ಟ್ ಇನ್ಫೆಕ್ಷನ್ ಆಗ್ತಿರ್ತಾವೆ. ಅಚಿಲೇಶಿಯ ಕಾರ್ಯ ಅಂದ್ರೆ ಕೆಲವು ಜನಕ್ಕೆ ನುಂಗು ಒಳಗೆ ತೊಂದರೆ ಇರುತ್ತೆ, ಅದರಿಂದ ಕೆಮ್ಮು ಬರ್ತೈತಿ, ಅದರಿಂದ ಹಗಲೆಲ್ಲ ಚೆಸ್ಟ್ ಇನ್ಫೆಕ್ಷನ್ ಆಗ್ತಿರುತ್ತೆ, ಕಫ ಆಗ್ತಿರುತ್ತೆ. ಅಂಥವ್ರಲ್ಲಿಯೂ ಸಹಿತ ಅನ್ನನಾಳನ್ನು ನೋಡ್ಕೊ ನೋಡ್ಬೇಕಾಗತ್ತೆ. ಹಯಾಟಸ್ ಹರ್ನಿಯಾ ದೊಡ್ಡದಿತ್ತಂತಂದ್ರೂ ಸಹಿತ ರಿಪೀಟೆಡ್ ಚೆಸ್ಟ್ ಇನ್ಫೆಕ್ಷನ್ಸ್ ಆಗ್ತಾವೆ. ಸೊ ಇವಿಷ್ಟು ಡಯಾಗ್ನೋಸ್ಟಿಕ್ ಆಗಿ ಎದೆ ಉರಿತ, ಸೊ ಅದಕ್ಕೆ ಕಾರಣ ಏನು, ಇಂಥವನ್ನೆಲ್ಲ ನೋಡೋಕೆ ನಾವು ಡಯಾಗ್ನೋಸ್ಟಿಕ್ ಎಂಡೋಸ್ಕೋಪಿ ಮಾಡ್ತೇವೆ. ಇನ್ನು ಕೆಲವು ಸಲ ಎಂಡೋಸ್ಕೋಪಿಗಳನ್ನು ಸರ್ವೈಲೆನ್ಸ್ ಎಂಡೋಸ್ಕೋಪಿ ಅಂತ ಕರಿತೇವೆ. ಅಂದ್ರೆ ಆಲ್ರೆಡಿ ಇಂಥ ರೋಗ ಐತಿ ಅಂತ ಗೊತ್ತಾಗ್ಬಿಟ್ಟಿರ್ತೈತಿ, ಆ ರೋಗ ಯಾವ ದಿಕ್ಕಿನಾಗ ಹೊಂಟೈತಿ ಅಂತ ನೋಡೋಕೆ ಏನು ಮಾಡ್ತೇವೆ. ಈಗ ಬ್ಯಾರೆಟ್ಸ್ ಎಸೋಫೆಗಸ್ಸು ಮೂರು ತಿಂಗ್ಳಿಗೊಮ್ಮೆ ಅಥವಾ ಆರು ತಿಂಗ್ಳಿಗೊಮ್ಮೆ ಮಾಡಿಸ್ಬೇಕಾಗತ್ತೆ. ವೆರಾಸಸ್ಸು ಅನ್ನನಾಳದಲ್ಲಿ ರಕ್ತನಾಳಗಳು ಉಬ್ಬಿರ್ತಾವೆ. ಆಮೇಲೆ ಪೋರ್ಟಲ್ ಹೈಪರ್ ಟೆನ್ಷನ್ನಲ್ಲಿ ಗ್ಯಾಸ್ಟ್ರೋಪತಿ ಆಗಿರ್ತೈತಿ. ಸೊ ಇವೆಲ್ಲ ಸರ್ವೈಲೆನ್ಸ್ ಎಂಡೋಸ್ಕೋಪಿ. ಇನ್ನು ಸ್ಕ್ರೀನಿಂಗ್ ಎಂಡೋಸ್ಕೋಪಿ ಅಂತ ಹೇಳ್ತೇವೆ. ಸ್ಕ್ರೀನಿಂಗ್ ಎಂಡೋಸ್ಕೋಪಿ ಅಂದರೆ ಹತ್ತು ವರ್ಷಕ್ಕೆ ಒಂದು ಸಾರಿ ಯಾರಾದರೂ ಅವ್ರ ತಂದೆ ಅಥವಾ ಅಣ್ಣ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಏನಿರ್ತಾರೆ ಅವರಲ್ಲಿ ಏನಾದ್ರು ಕ್ಯಾನ್ಸರ್ ಉಂಟಾಗಿರ್ತದೆ, ಅನ್ನನಾಳಕ್ಕೆ ಅಥವಾ ಜಠರ ಭಾಗಕ್ಕೆ ಸಣ್ಣ ಕರುಳಿಗೆ ಉಂಟ ಸಂಬಂಧಿಸಿದಂತಹ ಕ್ಯಾನ್ಸರ್ ಆಗಿತ್ತು, ಸೊ ನನಗೆ ಏನೂ ತೊಂದರೆ ಇಲ್ಲ, ತೊಂದರೆ ಇಲ್ಲ ಅಂತಂದ್ರೂ ನಾನು ನೋಡಿಸ್ಬೇಕು. ಎಷ್ಟು ವರ್ಷಕ್ಕೊಮ್ಮೆ ನೋಡಿಸ್ಬೇಕು? ಸುಮಾರು ಒಂದು ಹತ್ತು ವರ್ಷಕ್ಕೊಮ್ಮೆ ಅಪ್ಪರ್ ಜಿ I endoscopy ಬೇಕಾಗತ್ತೆ.
ಇನ್ನು ನೆಕ್ಸ್ಟ್ ಬರೋದು ಥೆರಪೆಟಿಕ್ endoscopy ಅಂತ ಕರಿತೇವೆ. ಥೆರಪೆಟಿಕ್ endoscopy ಅಂದರೆ ಟ್ರೀಟ್ಮೆಂಟ್ ಮಾಡೋ ಸಲುವಾಗಿನೂ endoscopy ಮಾಡ್ತಾರೆ. ಈಗ ಈಗ endoscopy ಎಷ್ಟು ಮುಂದೆ ಹೊಂಟೈತೆ ಹೋಗೈತಿ ಅಂತಂದ್ರೆ endoscopy ಮುಖಾಂತರ ಅಪೆಂಡಿಸೆಕ್ಟಮಿ ಅಪೆಂಡಿಕ್ಸ್ನು ತೆಗಿತಾರೆ. ಜಠರ ಭಾಗವನ್ನು ಓಪನ್ ಮಾಡಿ ಅಲ್ಲಿಂದ ಎಂಡೋಸ್ಕೋಪ್ ಇದು ಎಂಡೋಸ್ಕೋಪ್ ಹಾಕಿ, ಅಂದರೆ ಹೊಟ್ಟೆ ಒಳಗೆ ಎಲ್ಲಿ ಕೊಯ್ಯಂಗಿಲ್ಲ, ಒಳಗೆ ಕೋದು ಒಳಗೆ ಹೊಲಿಗೆ ಹಾಕಿ. ಸೊ ಅಷ್ಟೊಂದು ಅಡ್ವಾನ್ಸ್ ಈಗ endoscopy. ಥೆರಪೆಟಿಕ್ endoscopy ಅಂತಂದ್ರೆ ಅನ್ನನಾಳದ ಸಣ್ಣದಾಗಿತ್ತು ನಾನು ಡೈಲೇಟ್ ಮಾಡೋಕ್ಕಾಗಲಿ, ಅನ್ನನಾಳದ ಕೆಳಗಡೆ ರಕ್ತ ಉಬ್ಕೊಂಡು ನಾನು ರಬ್ಬರ್ ಬ್ಯಾಂಡ್ ಹಾಕೋಕ್ಕಾಗಲಿ, ಅಥವಾ ಒಳಗಡೆ ಜಠರ ಭಾಗದಾಗ ಏನಾರು ರಕ್ತನಾಳ ಉಬ್ಕೊಂಡಿದ್ದು ಅಂತ ಅದಕ್ಕೆ ಇಂಜೆಕ್ಷನ್ ಮಾಡಿ ಅಲ್ಲೇ ಒಳಗಡೆನೇ ಇಂಜೆಕ್ಷನ್ ಮಾಡೋಕ್ಕಾಗಲಿ, ಸೊ ಅದನ್ನೆಲ್ಲ ಮಾಡೋಕೆ ಇದು ನೋಡಿ ಸಣ್ಣದೊಂದು ಬಾಯಿ ಇರುತ್ತೆ ಅದಕ್ಕೆ. ಇಷ್ಟು ಬಾಯಿ ಮುಖಾಂತರ ನಾವು ಬಯಾಪ್ಸಿ ತೊಗೊಳೋದಾಗಲಿ, ಇಲ್ಲಿಂದಲೇ ಇಂಜೆಕ್ಷನ್ ಮಾಡೋದಾಗಲಿ, ಇಲ್ಲಿಂದ ರಬ್ಬರ್ ಬ್ಯಾಂಡ್ ಹಾಕೋದಾಗಲಿ, ಎಲ್ಲ ವ್ಯವಸ್ಥೆ ಈ ಎಂಡೋಸ್ಕೋಪ್ನ್ಯಾಗ ಇರುತ್ತೆ. ಆಪ್ರೇಟ್ ಮಾಡೋದು ನಮ್ದು ಇಷ್ಟ. ಸೊ ಅಟ್ ಎ ಟೈಮ್ ಒಂದು ಅಥವಾ ಎರಡು ಎಂಡೋಸ್ಕೋಪಿನೂ ಹಾಕ್ತಾರೆ. ಒಂದು ದೊಡ್ಡ endoscopy ಹಾಕಿ ಅದ್ರ ಮುಖಾಂತರ ಒಂದು ಸಣ್ಣ ಎಂಡೋಸ್ಕೋಪಿನೂ ಒಳಗಡೆ ಹಾಕಿ ಇವನ್ ಹಯಾಟಸ್ ಹರ್ನಿಯನ್ನು ರಿಪೇರ್ ಮಾಡ್ತಾರೆ. ಸೊ ಇವೆಲ್ಲ ಪ್ರೊಸೀಜರ್ ಥೆರಪೆಟಿಕ್ endoscopy ಯಾವಾಗ ಯಾವಾಗ ಮಾಡಿಸ್ಬೇಕು ಅನ್ನೋದು. ಇದು ನಿಮ್ಗೆ ಇಷ್ಟಾದ್ಮ್ಯಾಗೂ ಇದರ ಅಂಜಿಕೆ ಏನಾದ್ರು ಇತ್ತು ಅಥವಾ ಸಂಶಯ ಏನಾದ್ರು ಇತ್ತು ಅಂದ್ರೆ ನೀವು ಕಾಮೆಂಟ್ ಬಾಕ್ಸ್ನಾಗ ನಂಗೆ ಬರೋದು ತಿಳಿಸ್ರಿ. ನನಗೆ ಸಾಧ್ಯ ಆದಷ್ಟು ನಾನು ಉತ್ತರ ಮಾಡ್ತೇನೆ. ಧನ್ಯವಾದಗಳು.